ಮಹದೇವಪುರ ಕ್ಷೇತ್ರ ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ವತಿಯಿಂದ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಪಂಚ ಗ್ಯಾರಂಟಿಗಳಲ್ಲಿನ ಶಕ್ತಿ ಯೋಜನೆಯಲ್ಲಿ ಐದುನೂರು ಕೋಟಿ ಪ್ರಯಾಣ ನೋಂದಣಿ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಮಹದೇವಪುರ ಕ್ಷೇತ್ರ ಕಾಡುಗುಡಿಯಲ್ಲಿ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ವರ್ತೂರು ಸುರೇಶ್ ಅವರ ನೇತೃತ್ವದಲ್ಲಿ ಸಂಭ್ರಮಾಚರಣೆ ನಡೆಸಿದರು. ನಂತರ ಮಾತನಾಡಿದ ಹೂಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಯಾಂಕ್ ಬಾಬು, ಶಕ್ತಿ ಯೋಜನೆಗೆ ಎರಡು ವರ್ಷ ತಲುಪಿದ್ದು, ಈ ಶಕ್ತಿ ಯೋಜನೆಯಡಿಯಲ್ಲಿ ಒಟ್ಟು ಐದುನೂರು ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ನುಡಿದಂತೆ ನಡೆದ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನಪರ ಕಾರ್ಯಕ್ರಮಗಳ ಮೂಲಕ ರಾಜ್ಯದ ಜನತೆಯ ಮನ್ನಣೆ ಗಳಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾರತಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ವಿನೋದ, ವಾರ್ಡ್ನ ಅಧ್ಯಕ್ಷ ಇಬ್ರಾಹಿಂ ಚಾಂದ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷೆ ಶಿಲ್ಪಾ ಕಶ್ಯಪ್, ಗ್ಯಾರಂಟಿ ಸದಸ್ಯರಾದ ಮಧುರನಗರ ನಾಗೇಶ್, ದೇವರಾಜ್ ಇದ್ದರು. ವರದಿ ಶಿವರಾಜ್ ಮೌರ್ಯ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ವತಿಯಿಂದ ಇಲ್ಲಿ ಬಂದು ನಾವು ಐನೂರು ಕೋಟಿ ಪ್ರಯಾಣಿಕರು ನಮ್ಮ ಶಕ್ತಿ ಯೋಜನೆಯನ್ನು ಬಳಸ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾವು ಇವತ್ತು ಬಂದು ಸಂಭ್ರಮಾಚರಣೆ ಮಾಡಕ್ ಹೊರಟು ಬಂದಿದ್ವಿ. ಸೊ ಬಸ್ನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಬಗ್ಗೆ ನಾವು ವಿಚಾರಿಸಿದಾಗ ಅವ್ರು ಪಟ್ಟಷ್ಟು ಸ ಖುಷಿ ಯಾರು ಪಟ್ರಲ್ಲೇನೋ ಅಷ್ಟು ಖುಷಿ ಪಟ್ಟಿದ್ದಾರೆ. ಅವರು ದೇವಸ್ಥಾನಗಳು ಫ್ರೀಯಾಗಿ ಯೂಸ್ ಮಾಡ್ಕೊತಾ ಇರೋದು, ಡೈಲಿ ತಿಂಗಳಿಗೆ ಐದ್ ಸಾವಿರ ಆರ್ ಸಾವಿರ ನಮ್ಗೆ ಉಳಿಸ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರನ ಕೊಂಡಾಡ್ತಾ ಇದ್ದಾರೆ. ಸೊ ಇದು ನಮ್ಗೊಂಥರ ಖುಷಿ ಆಗುತ್ತೆ. ಬಡವರ ಪರವಾಗಿ ಕಾಳಜಿ ವಹಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಬ ವಹಿಸಿ ಇದನ್ನೆಲ್ಲ ಸ್ಕೀಮ್ಸ್ ತಗೊಂಬಂದು ಬಡವರು ಇಷ್ಟು ಪರವಾಗಿ ಡೈಲಿ ನಮ್ಮನ್ನ ಆಶೀರ್ವದಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರನ. ಸೊ.
ಇಷ್ಟು ಹೆಣ್ಣು ಮಕ್ಕಳಿಗೆ ಎಷ್ಟೋ ಯೂಸ್ ಆಗ್ತಾ ಇದೆ. ಈಗ ತಾನೇ ಲೇಡೀಸ್ ಅವ್ರು ಹೇಳಿದ್ರು, ನಾವು ಎರಡು ವರ್ಷದಿಂದ ಐನೂರು ಕೋಟಿ ಐದು.
ಐನೂರು ಕೋಟಿ.
ಈಗ ತಾನೇ ಹೆಣ್ಮಕ್ಳು ಹೇಳ್ತಾ ಇದ್ರು, ನಮ್ಮ ಮಾಲೂರಿಂದ ಬರ್ತಾ ಇದ್ರೆ ಮಂತ್ಲಿ ನಂಗೆ ಐದಾರು ಸಾವಿರ ಆಗ್ತಾ ಇತ್ತು. ಈ ಐದಾರು ಸಾವಿರ ನಂಗೆ ತಿಂಗಳು ತಿಂಗಳು ಉಳಿತಾ ಇದೆ. ಅದು ಎಷ್ಟೋ ಸಂಸಾರಕ್ಕೆ ಎಷ್ಟೋ ನಂಗೆ ಸೇವೆ ಆಗ್ತಾ ಇದೆ, ನಮ್ಮ ಮಕ್ಕಳು ಮರಿ ಎಷ್ಟು ಅದ್ರ ಇದಾಗ್ತಾ ಇದೆ ಅಂತ. ಇನ್ನೊಬ್ಬ ಲೇಡೀಸ್ ಹೇಳ್ತಾ ಇದ್ರು, ನಾವು ನಮ್ ಕರ್ನಾಟಕದಲ್ಲಿ ಯಾವ ಪುಣ್ಯಕ್ಷೇತ್ರಗಳು ಬಿಟ್ಟಿಲ್ಲ, ಎಲ್ಲ ಸುತ್ತಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಿ. ಮೊನ್ನೆ ತಾನೇ ಮಂತ್ರಾಲಯಕ್ಕೆ ಹೋಗಿ ಎಲ್ಲಾ ಕ್ಷೇತ್ರಗಳು ಸುತ್ತಾಡ್ತಾ ಇದ್ದೀರಿ. ಇದೆಲ್ಲ ನಮ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಪುಣ್ಯ ಬರ್ಲಿ. ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರು ಎಲ್ಲರಿಗೂ ಇದಾಗ್ಲಿ. ಅವ್ರು ಹೆಚ್ಚು ಇನ್ನು ಮುಂದಿನ ಇದೇ ಇದೇ ತರ ಆ, ಭಾಗ್ಯಗಳು ಕೊ- ಕೊಡ್ತಾ ಇದ್ರೆ ಮುಂದಿನ ನಾವು ಸಹಕರಿಸಿ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಇದರಿಂದ ಏನು ಐನೂರು ಕೋಟಿ ಇದಾಗಿದೆ, ಅದರಿಂದ ನಮ್ಗೆ ನಮ್ ಸರ್ಕಾರಕ್ಕೆ ಒಳ್ಳೇದಾಗ್ತೈತೆ. ಎಲ್ಲರೂ ತುಂಬಾ ಖುಷಿಯಲ್ಲಿ ಇದ್ದಾರೆ. ಇದು ನಮ್ಗೆ ನಮ್ ಸರ್ಕಾರಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಹೇಳ್ತೀವಿ.
ನಾವೆಲ್ಲ ನೋಡ್ದಂಗೆ ಈ ಸರ್ಕಾರ ಎರಡು ವರ್ಷಗಳಿಂದ ಬಿಟ್ಟಿರುವಂತ ಶಕ್ತಿ ಏನಿದೆಯೋ, ಈ ಶಕ್ತಿಯಿಂದ ತುಂಬಾ ಮಹಿಳೆಯರಿಗೆ ಉಪಯೋಗ ಆಗಿದೆ. ತುಂಬಾ ತುಂಬಾನೇ ಮಹಿಳೆಯರಿಗೆ ಉಪಯೋಗ ಆಗಿದೆ. ಸೊ ಆ ಉಪಯೋಗ ಎಂತದಂತ ಹೇಳಿದ್ರೆ, ಈಗ ಪ್ರತಿ ಮಹಿಳೆಗೆ, ಒಬ್ಬ ಮಹಿಳೆ ಸಂಪಾದನೆ ಮಾಡೋದು ಹತ್ತರಿಂದ ಹದಿನೈದು ಸಾವಿರ. ಆ ಹದಿನೈದು ಸಾವಿರದಲ್ಲಿ ಈ ಹಿಂದಿನ ಸರ್ಕಾರಗಳು ಏನ್ ಮಾಡ್ತಾ ಇದ್ವು ಅಂತ ಹೇಳಿದ್ರೆ, ಪ್ರತಿ ಬಾರಿ ಬಸ್ಸಿನ ಪ್ರಯಾಣ ದರ ಏರ್ಸಿ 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 ಆ ಹದಿನಕ್ಕೆ ಹೋಗ್ತಾ ಇತ್ತು. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಎರಡು ವರ್ಷದಿಂದ ಸತತವಾಗಿ ನಮ್ಮ ಸ- ಕರ್ನಾಟಕದ ಮಹಿಳೆಯರು ಈ ಶಕ್ತಿ ಯೋಜನೆಯನ್ನ ಉಪಯೋಗಿಸ್ಕೊಂಡು ಪ್ರತಿ ಮಹಿಳೆ ಪ್ರತಿ ತಿಂಗಳಿಗೆ ಏಳರಿಂದ ಎಂಟು ಸಾವಿರ, ಐದರಿಂದ ಆರು ಸಾವಿರ ಅಥವಾ ಈ ತರ ಎಲ್ಲ ಉಳಿಸ್ಕೊಂಡು ತಮ್ಮ ಮನೆ ಇದಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮತ್ತೆ ಇನ್ನ ಈ ಮೆಡಿಕಲ್ ಇದಕ್ಕೆ ಆ ಉಪ ದುಡ್ಡನ್ನು ಉಪಯೋಗಿಸ್ಕೊಳ್ತಾ ಇದೆ. ಸೊ ಇದು ಒಳ್ಳೆಯ ಸಂತಸದ ಸುದ್ದಿ ಇದು ನಮ್ಮ.
ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, D C M Shivakumar sir ಅವರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕಂತಂದ್ರೆ ಇವತ್ತಿನ ದಿವಸ ಐದು ಐನೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಸಂಚಾರ ಮಾಡಿದ್ದಾರೆ ಅಂದ್ರೆ ಅವರು ಸ್ವಾವಲಂಬಿಗಳಾಗಿ ನಾವು ಬದುಕ್ಬೋದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ ಸರ್ಕಾರ. ಹಾಗಾಗಿ ವಿಶೇಷವಾಗಿ ಅವರಿಗೆ ಮತ್ತೊಮ್ಮೆ ನಾನು ನಮ್ಮ ತಂಡದ ಮೂಲಕ ಅಭಿನಂದನೆಗಳನ್ನ ತಿಳಿಸ್ತೀನಿ. ಮಹಿಳೆಯ ಏಳಿಗೆಯನ್ನ ಬಯಸ್ತದ ಏಕೈಕ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಕೆಳಮಟ್ಟದಿಂದ ಉನ್ನತ ಸ್ಥಾನದವರೆಗೂ ಅವಕಾಶ ಕೊಟ್ಟು ಬೂತ್ ಮಟ್ಟದಿಂದ ಮತ್ತೆ ರಾಜ್ಯ ಮಟ್ಟದವರೆಗೂ ಅವಕಾಶವನ್ನ ಯಾವ್ದಾದ್ರು ಕೊಟ್ಟಿದೆ ಅಂತಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ.
ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತು. ಆ ಹೇಳ್ಬೇಕಂದ್ರೆ ಬಹಳಷ್ಟು ಏನೇನು ಉಚಿತ ಕೊಡುಗೆಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿತ್ತು, ಅದಷ್ಟನ್ನು ಆ ಬಹಳ ನಿಷ್ಠೆಯಿಂದ ಬಹಳ ಚೆನ್ನಾಗಿ ಅದ್ಭುತವಾಗಿ ತನ್ನ ಕಾರ್ಯವನ್ನ ನಿರ್ವಹಿಸಿದೆ. ಆ ಅದರಂತೆ ಇವತ್ತು ಬಸ್ ಸಾರಿಗೆ ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ ಅವರ ಸಾಹೇಬರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಸರ್ ಆಗಿರಬಹುದು, ಮತ್ತೆ ಸಿದ್ದರಾಮಯ್ಯ ಸಾಹೇಬರ ಇರ್ಬೋದು, ಏನು ಪ್ರ- ಪ್ರಮಾಣವನ್ನ ಕೊಟ್ಟಿದ್ರು, ನಾವು ಸಾರಿಗೆ ಯಾವ ಹೆಣ್ಮಕ್ಳು ಓಡಾಡಿದ್ರು ಬಸ್ ದರವನ್ನ ನಾವು ಆ, ಉಚಿತವಾಗಿ ಅವ್ರಿಗೆ ಕಳಿಸ್ಕೊಡ್ತೀವಿ, ಉಚಿತವಾಗಿ ನಾವು ಕೊಡ್ತೀವಿ, ಕೊಡುಗೆಯನ್ನ ಕೊಡ್ತೀವಿ ಅಂತ ಏನ್ ಹೇಳಿದ್ರು ಅದ್ರ ನುಡಿದಂತೆ ನಡೆದಿದೆ ನಮ್ಮ ಸರ್ಕಾರ ಇವಾಗ. ಆ.